ರಿಯಲ್ ಸ್ಟಾರ್ ಉಪೇಂದ್ರ ಅವರು ನಮ್ ಜೊತೆ ಇದ್ದಾರೆ ಅವರು ಮತದಾನವನ್ನ ಮಾಡಿದ್ರು ಸರ್ ಈಗ ಮತದಾನ ಅನ್ನೋದು ಎಷ್ಟು ಜವಾಬ್ದಾರಿ ಯಾಕಂದ್ರೆ ನಿಮ್ಮಂತ ಬುದ್ಧಿವಂತರು ಹೇಳ್ಬೇಕು ಕೆಲವ್ರಿಗೆ ಎಷ್ಟು ಅಂತ ಈಗಿನ ಕೆಲವರು ತಿಂಕಿಂಗ್ ಏನಪ್ಪಾ ಅಂತಂದ್ರೆ ಯಾಕೆ ಓಟ್ ಹಾಕ್ಬೇಕು ಏನ್ ಆಗ್ತಿದೆ ಏನು ಡೆವಲಪ್ಮೆಂಟ್ ಇಲ್ಲ ಸೊ ಈ ವೋಟ್ ಹಾಕ್ಬೇಕಾ ಬೇಡವಾ ಅನ್ನೋದೇ ಅವ್ರಿಗೆ ಗೊತ್ತಿರಲ್ಲ ಓಟ್ ಹಾಕೋದ್ರಿಂದ ಏನೆಲ್ಲ ಬದಲಾವಣೆಗಳಾಗುತ್ತೆ ಅಂತ ಅಂತ ಹೇಳ್ಬಿಟ್ಟು ಆಸ್ ಎ ಬುದ್ಧಿವಂತರಾಗಿ ಏನ್ ಹೇಳೋದಕ್ಕೆ ಬಯಸ್ತೀರಾ ನೀವೇನ್ ಹೇಳಿದ್ರೆ ಇವಾಗ್ತೀರಿ ನೀವೇ ಆನ್ಸರ್ ಹೇಳ್ಬಿಟ್ರಿ ಆ ಕ್ವಶನ್ಗೆ ಏನ್ ಹಾಕುದ್ರ ಏನು ಪ್ರಯತ್ನ ಏನು ಡೆವಲಪ್ಮೆಂಟ್ ಆಗುದಿಲ್ಲ ನೀವೇ ಆಕ್ಚುಲಿ ನಾನು ಅದೊಂದ್ ಹೇಳಕ್ ಪಡ್ತೀನಿ ಎಷ್ಟೇ ಕೂಡ ಮತ್ತೆ ಹೋಪ್ಫುಲ್ ಆಗೇ ಬರ್ಬೇಕು ನೀವು ಯಾಕಂದ್ರೆ ಈ ಒಂದಿನ ದಿನ ಬಹಳ ಮುಖ್ಯ ಈ ಒಂದಿನ ನಿಮ್ಗೆ ಬೇಡ ಅಂದ್ರೆ ಈ ದೇಶದ ಪ್ರಜಾಪ್ರಭುತ್ವ ಇರಲ್ಲ ಡಿಕ್ಟೇಟರ್ಶಿಪ್ ಆಗುತ್ತೆ ಆಲ್ರೆಡಿ ಆಗೋಗಿದೆ ನಾನು ಎಲ್ಲಾ ಸಿನಿಮಾಗಳಲ್ಲಿ ಹೇಳಿದಿನಿ ಆದಷ್ಟು ಹೇಳ್ತಾ ಇದ್ದೀನಿ ಒಂದು ದಿನದ ಪ್ರಜಾಪ್ರಭುತ್ವ ವ್ಯವಸ್ಥೆ ಬಂದಿದೆ ಆ ಒಂದಿನೂ ಕೂಡ ನಾವು ಹಣ ಪ್ರಚಾರ ಅದರಿಂದ ಕಿತ್ಕೊಂಡ್ಬಿಟ್ಟಿದ್ದೀವಿ ಜ್ಯೋತಿ ಪ್ರಕಾಶ್ ಆಪಲ್ ಕೃಷಿ ಮಾಡಿ ಎಕರೆಗೆ ಒಂಬತ್ತು ಲಕ್ಷ ಗಳಿಸ್ತಿದ್ದಾರೆ ನೀವು ಕೂಡ ಅವರಿಂದ ಕಲಿಬೇಕಾ ಅವ್ರ ಜೊತೆ ವಿಡಿಯೋ ಕಾಲ್ ನಲ್ಲಿ ಮಾತಾಡ್ಬೇಕಾ ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ ಎಲ್ಲ ನಾವೇನಂದ್ರೆ ಏನೋ ಲೀಡರ್ ನೋಡ್ಬಿಟ್ಟು ಹಿಂದೆ ಫಾಲೋ ಮಾಡ್ತೀವಿ ಅಷ್ಟೇ ಹೊರತು ನನ್ನ ಜವಾಬ್ದಾರಿ ನಾನ್ ವಿಚಾರ ಮಾಡಬೇಕು ಅಂತ ಯೋಚನೆಗಳೇ ಹೊಟ್ಟಾಗಿದೆ ಇವಾಗ ಏನು ಹೇಳಿ ಆ ಆತರ ಆ ಒಂದು ವ್ಯವಸ್ಥೆಯಲ್ಲಿ ಇದ್ದೀವಿ ನಾವು ಸ್ವಲ್ಪ ವಿಚಾರವಂತರಾಗಬೇಕು ನಾವು ಥಿಂಕ್ ಮಾಡಬೇಕು ಸ್ವಲ್ಪ ಆ ಒಂದು ವಿಷಯ ಇಲ್ಲ ಖಂಡಿತ ಎಲ್ಲರಿಗೂ ಗೊತ್ತಾಗಿದೆ ಆ ಹೋಪ್ಸ್ ಬರ್ತಾ ಇದೆ ಅನ್ಕೊಂಡಿದೀನಿ ಈಗ ಸ್ವಲ್ಪ ಜಾಸ್ತಿ ಜನ ಯಂಗ್ಸ್ಟರ್ಸ್ ನೋಡಿದಷ್ಟು ಖುಷಿ ಆಯ್ತು ನೋಡಿ ಎಲ್ಲ ಯಂಗ್ಸ್ಟರ್ಸ್ ಇದ್ದಾರೆ ಎಲ್ಲ ಬಂದಿದ್ದಾರೆ ತುಂಬಾ ಜನ ಸರ್ ನೀವು ಹೇಳೋದೇನು ಅಂತಂದ್ರೆ ನಾನು ಡಿಜಿಟಲೈಸ್ ಅಲ್ಲೇ ನಾನು ಪ್ರಜಾಕೀಯವನ್ನ ಮುನ್ನಡೆಸ್ತೀನಿ ಅಂತ ಹೇಳ್ತೀರಾ ಸೊ ಈ ಒಂದು ಮತದಾನ ಆಗಲಿ ಈಗ ಬ್ಯಾಲೆಟ್ ಹೋಗಿ ಇ ವಿ ಎಮ್ ಮಿಷಿನ್ಸ್ ಬಂದಿದೆ ಇನ್ನೂ ಏನಾದ್ರು ಡಿಜಿಟಲೈಸೇಷನ್ ಅಂದ್ರೆ ಮನೆಯಿಂದೇ ಏನಾದ್ರು ವೋಟ್ ಮಾಡುವಂಥದ್ದು ಆ ತರ ಏನಾದ್ರು ನಿಮ್ಗೆ ಥಿಂಕಿಂಗ್ಸ್ ಐಡಿಯಾಲಜಿ ನಿಮ್ಮ ಐಡಿಯಾಲಜಿ ಆ ಏನಾದ್ರು ಇದೆಯಾ ಸರ್ ನೋಡಿ ನಿಮ್ಗೆ ಎಷ್ಟು ಚೆನ್ನಾಗಿ ಐಡಿಯಾಲಜಿ ಇದೆ ಬಟ್ ನಿಮ್ಮ ಕೇಳಿ ಆಗುತ್ತೆ ನಿಮ್ಮ ಐಡಿಯಾಗೆ ಬೆಲೆ ಕೊಡುವಂತ ಒಂದು ವ್ಯಕ್ತಿಗಳನ್ನ ಪಕ್ಷನ ಆರಿಸ್ಬೇಕು ಅಷ್ಟೇ ನೋಡಿ ನಿಮ್ಮಲ್ಲಿ ಎಷ್ಟೊಂದು ವಿಚಾರಗಳಿದಾವೆ ಬಟ್ ನಿಮ್ಮ ಕೇಳೋದೇ ಇಲ್ಲ ಐದು ವರ್ಷ ಯಾರು ನಿಮ್ಮನ್ನು ಕೇಳೋಂತ ಒಂದು ಸ್ಥಿತಿ ನೀವು ತಂದ್ಕೊಬೇಕಷ್ಟೇ ಖಂಡಿತ ಅದೆಲ್ಲ ಆಗ್ಬೇಕು ಆಕ್ಚುಲಿ ಆ ಥರ ಎಷ್ಟೊಂದು ಏನೋ ಡಿಜಿಟಲೈಸೇಷನ್ ಆಗಿದೆ ಏನೋ ಟೆಕ್ನಾಲಜಿ ತುಂಬಾ ಮುಂದುವರೆದಿದೆ ಸೊ ನಾವು ಈ ವಿಷಯದಲ್ಲೂ ಕೂಡ ತುಂಬಾ ಮುಂದುವರಿಲೇಬೇಕು ಬೇಕು ಆಕ್ಚುಲಿ ಬ್ಲಾಕ್ ಚೈನ್ ಟೆಕ್ನಾಲಜಿ ತರಬೇಕು ಈ ವಿಷಯದಲ್ಲಿ ನಿಮ್ ಪ್ರಕಾರ ಅದು ಸರಿ ಅಂದ್ರೆ ಅವ್ರು ಎಲ್ಲಿದ್ರು ಅಲ್ಲೇ ಮೊಬೈಲ್ ಅಲ್ಲಿ ಓಟ್ ಮಾಡಬಹುದು ಅನ್ನೋದು ನಿಮ್ಗೆ ವರ್ಕೌಟ್ ಆಗುತ್ತೆ ಅಂತ ಅನ್ಸುತ್ತೆ ಸರ್ ಬಿಕಾಸ್ ಯಾರು ವೋಟಿಂಗ್ ಬರಲ್ಲ ಫಿಫ್ಟಿ ಪರ್ಸೆಂಟ್ ಅಷ್ಟೇ ಬ್ಯಾಂಗ್ಳೂರಲ್ಲಿ ವೋಟಿಂಗ್ ಆಗೋದು ಸೊ ಆ ಏನಾದರೂ ನಿಮ್ಗೆ ಥಿಂಕಿಂಗ್ ಬಂದಿದ್ಯಾ ಏನಾದ್ರು ಆ ತರ ಮಾಡ್ಬೋದು ಅಂತ ಏನಾದ್ರು ನೋಡಿ ನಿಮಗೆ ಥಿಂಕಿಂಗ್ ಬಂದಿದೆ ಅಂದ್ರೆ ನನಗೂ ಬಂದೇ ಇರುತ್ತೆ ಇಲ್ಲ ಖಂಡಿತ ನೋಡಿ ನೀವು ಥಿಂಕ್ ಮಾಡಿದ್ದೀರಾ ಯಾಕೆ ಮನೇಲೆ ಕುತ್ಕೊಂಡು ಓಟ್ ಹಾಕಬಾರದು ಆತರ ಒಂದು ಸಿಸ್ಟಮ್ ಬರಬಹುದಲ್ವಾ ಅಂತ ಎಷ್ಟೋ ಜನ ಮನೇಲೆ ಕುತ್ಕೊಂಡು ಓಟ್ ಹಾಕಬಹುದು ಯಾಕಂದ್ರೆ ಇವಾಗ ಕೋಟ್ಯಾಂತ್ ರೂಪಾಯಿ ನಾವು ಮೊಬೈಲ್ ಅಲ್ಲೇ ಟ್ರಾನ್ಸ್ಫರ್ ಮಾಡ್ತೀವಿ ಅಲ್ವಾ ಎಷ್ಟೋ ವಿಷಯಗಳು ಮೊಬೈಲ್ ಅಲ್ಲೇ ಹಾಕ್ತಿವಾಗ ಖಂಡಿತ ಈ ಒಂದು ವ್ಯವಸ್ಥೆನು ಬರಬಹುದು ಮುಂದೆ ಖಂಡಿತ ಆದಷ್ಟು ಬೇಗ ಬರಲಿ ಅನ್ಕೊಂತೀನಿ ಅವಾಗ ಅವಾಗ ಜಾಸ್ತಿ ಮತದಾನ ಆಗ್ಬೋದು ಕೇಂದ್ರ ಸರ್ಕಾರದಿಂದ ಈ ಆಡಳಿತದಲ್ಲಿ ಏನೆಲ್ಲ ಎಕ್ಸ್ಪೆಕ್ಟ್ ಮಾಡ್ತೀರಾ ನಿರೀಕ್ಷೆಗಳು ಏನಿದೆ ನಿಮ್ಗೆ ಅಂದ್ರೆ ಅರ್ಥ ಆಗಿಲ್ಲ

ಅದನ್ನ ಆದಷ್ಟು ಬೇ ಕಾರ್ಯರೂಪಕ್ಕೆ ತರಲಿ ಅಂತ ಕೇಳ್ಕೊಂತೀನಿ ಅಷ್ಟೇ ನಿಮ್ಮನಲ್ಲಿ ಮಕ್ಕಳು ಓಟಿಂಗ್ ಹಾಕ್ತಿದಾರೆ ಖಂಡಿತ ಹೌದು ಈ ಸತಿ ಫಸ್ಟ್ ಟೈಮ್ ಹಾಕ್ತಾ ಇದಾರೆ ಖಂಡಿತ ಅವರು ಬರ್ತಾ ಇದಾರೆ ಎಲ್ಲ ಸೊ ನೋಡಿದ್ರಲ್ಲ ಇದಿಷ್ಟು ರಿಯಲ್ ಸ್ಟಾರ್ ಉಪೇಂದ್ರ ಅವರ ಮಾತು ಕ್ಯಾಮ್ರಾ ಪರ್ಸನ್ ಜೊತೆ ಮಂಗಳ ರಾಜಗೋಪಾಲ್ ಟಿವಿ ನೈನ್ ಬೆಂಗಳೂರು